ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಜೆ.ಪಿ ಪಾಟೀಲ್ ಅಮ್ಮ ಶಕುಂತಲಾ ಮುಂದೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಶಕುಂತಲಾ ಜೆ.ಪಿ ಪಾಟೀಲ್ ವಿರುದ್ಧ ಸಿಡಿದಿದ್ದಾರೆ. ಇದರ ನಡುವೆ ಭಾರ್ಗವಿಯ ಗುಟ್ಟು ಶಕುಂತಲಾ ಮುಂದೆ ಬಟಾ ಬಯಲಾಗಿದೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಸಾವಿಗೆ ನಿಜವಾಗ್ಲೂ ಕುಸಿದು ಹೋಗಿದ್ದಾಳೆ. ಸಂಧ್ಯಾ ಸಾವಿಗೆ ನಾನೇ ಕಾರಣ ಆಗಿದ್ದೀನಿ ಅಂತ ಹೇಳಿ ಇಲ್ಲಿ ಕಣ್ಣೀರು ಹಾಕ್ತಿದ್ದಾಳೆ. ಅವರಮ್ಮ ಬಂದರೆ ನಾನು ಏನು ಹೇಳಿ, ಇಲ್ಲ ನಾನು ಬದುಕಿರಬಾರ್ದು, ಸಂಧ್ಯಾ ನನ್ನ ಮೇಲೆ ನಂಬಿಕೆ ಇಟ್ಟು ಇಲ್ಲಿದ್ಲು, ಅವರಮ್ಮ ಕೂಡ ನನ್ನ ಮೇಲೆ ನಂಬಿಕೆ ಇಟ್ಟು ಅವಳನ್ನು ಇಲ್ಲಿ ಬಿಟ್ಟು ಹೋಗಿದ್ರು. ಆದರೆ ಇವತ್ತು ಆ ನಂಬಿಕೆನ ನನ್ನಿಂದ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. ಅವಳು ನನ್ನನ್ನು ನಂಬಿ ಬಂದಿದ್ಲು, ಆದರೆ ನಾನು ಏನು ಮಾಡ್ದೆ, ಅವಳು ಸಾವಿಗೆ ಕಾರಣ ಆಗಿಬಿಟ್ಟೆ, ಅವಳಿಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ, ಇಲ್ಲ ನನ್ನಿಂದ ತಪ್ಪಾಗಿದೆ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಮಗಳೇ, ಸಂಧ್ಯಾನೇ ಕಳ್ಕೊಂಡು ತುಂಬ ನೋವಲ್ಲಿದ್ದೀವಿ, ನೀನು ಕೂಡ ಈ ರೀತಿ ಮಾತಾಡಬೇಡ, ನಿನಗೂ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು, ಖಂಡಿತ ಇದನ್ನು ಯಾವುದನ್ನು ಕೂಡ ನಮ್ಮಿಂದ ಸಹಿಸೋಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಅಲ್ಲಿ ಅಮ್ಮ ಅಂತೂ ಇಲ್ಲ ಮಗಳೇ, ನೀನು ಈಗ ಆಲ್ರೆಡಿ ಸಂಧ್ಯಾನ ಕಳ್ಕೊಂಡಿದ್ದೀವಿ ಅಂತ ಹೇಳ್ತಿದ್ಯಾ, ನಿನ್ನನ್ನು ಕಳ್ಕೋಬೇಕಾ ನಾವು ಅಂತ ಕೇಳ್ತಿದ್ದಾರೆ. ಇಲ್ಲ, ಸಂಧ್ಯಾ ಸಾವಿಗೆ ನಾನು ನ್ಯಾಯ ಕೊಟ್ಟೆ ಕೊಡಿಸ್ತೀನಿ, ಖಂಡಿತವಾಗ್ಲೂ ಸಂಧ್ಯಾ ಸಾವಿಗೆ ಯಾರು ಕಾರಣ ಆದರೂ ಯಾರನ್ನ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಭಾರ್ಗವಿ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಅಮ್ಮ ಮಾತ್ರ ದಯವಿಟ್ಟು ನಿನ್ನನ್ನು ಕೂಡ ನಾವು ಕಳ್ಕೊಳ್ಳೋಕೆ ರೆಡಿ ಇಲ್ಲ, ದಯವಿಟ್ಟು ಈ ಕೋರ್ಟು ಕೇಸು ಏನೂ ಕೂಡ ಬೇಡ ಅಂತಿದ್ರು ಕೂಡ ಇಲ್ಲಿ ಭಾರ್ಗವಿ ಮಾತ್ರ ಇಲ್ಲ. ಸಂಧ್ಯಾಗಂತೂ ಅವಳಿಗೆ ಆದಂಥ ದೌರ್ಜನ್ಯಕ್ಕೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ, ಅವಳ ಸಾವಿಗೆ ನ್ಯಾಯ ಕೊಡಿಸಿ ಅವಳ ಆತ್ಮಕ್ಕೆ ಶಾಂತಿ ಸಿಗುವ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಪಣ ತೊಟ್ಟು ಶಪಥ ಮಾಡ್ತಿದ್ದಾಳೆ ಭಾರ್ಗವಿ. ಅತ್ತ ಕಡೆ ರೀತುಗೆ ಒಂದು ಕಾಲ್ ಬರುತ್ತೆ. ಮೇಡಮ್, ನೀವು ಹೇಳ್ದಾಗೆ ಮಾಡಿದಾಯ್ತು, ನೀವು ಹೇಳಿದ ಕೆಲಸ ಮುಗಿಸಿದಾಯ್ತು ಅಂತ, ಖಂಡಿತ ನಿಮಗೆ ಸೇರ್ಬೇಕಾಗಿರೋ ದುಡ್ಡು ಬಂದು ಸೇರುತ್ತೆ ಅಂತ ರೀತು ಹೇಳ್ತಿದ್ದಾಳೆ. ಇದರಿಂದ ನಮ್ಗೆ ಅನ್ನಿಸ್ತಿರೋದು ಖಂಡಿತವಾಗ್ಲೂ ರೀತುನೇನಾ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸಿದ್ದು, ಇವತ್ತು ಸಂಧ್ಯಾ ಪ್ರಾಣ ಪಕ್ಷಿ ಹಾರಿ ಹೋಗಿದೆ ಅಂದರೆ ಅದಕ್ಕೆ ರೀತುನೇ ಕಾರಣ ನಾ ಅಂತ ಹೇಳಿ ಅನ್ನಿಸ್ತದೆ. ನಿನ್ನೆ ನೋಡಿದ್ರೆ ಇಲ್ಲಿ ಜೆ.ಪಿ ಪಾಟೀಲ್ ಶಕ್ತಿ ಪ್ರಸಾದ್ನ ಪ್ರಶ್ನೆ ಮಾಡಿದ್ರು, ವಿಕ್ಕಿ ಏನಾದರೂ ಇದನ್ನ ಮಾಡಿರಬಹುದಾ ಅಂತ. ಆದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ತನ್ನ ಮಗನನ್ನ ಕರೆದಿದ್ದ, ಏನೋ ಜೆಪಿ ನಿನ್ನನ್ನು ಪ್ರಶ್ನೆ ಮಾಡಬೇಕಾಗಿದೆ ಅಂತ ಅಂತ ಕೇಳಿದಾಗ ಇದೇನಿದು, ಸಂಧ್ಯಾ ಕೇಸು ಮುಗಿದ ಮೇಲೂ ಕೂಡ ಈ ಒಂದು ಇಂಟ್ರೋಗೇಷನ್ ಬೇಕಿತ್ತ, ಸರಿ ಆಯ್ತು ಅಂಕಲ್ ಏನ್ ಕೇಳಿ ಅಂತ ವಿಕ್ಕಿ ಕೇಳ್ತಾನೆ. ಆಗ ಇಲ್ಲಿ ಜೆ.ಪಿ ಪಾಟೀಲ್ ನೀನು ಇಯರಿಂಗ್ ಹಿಂದೆ ದಿನ ಎಲ್ಲಿ ಹೋಗಿದ್ದೆ, ಎಲ್ಲಿದ್ದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಫಾರ್ಮ್ ಹೌಸಲ್ಲಿದ್ದೆ ಅಂತ ಹೇಳಿದಾಗ ಅಲ್ಲಿಗೆ ಯಾವುದಾದ್ರೂ ಹುಡುಗರನ್ನ ಬಿಟ್ಟು ಸಂಧ್ಯಾನ ಕರ್ಸ್ಕೊಂಡಿದ್ಯಾ, ನಮ್ಮಿಂದ ಖಂಡಿತ ಯಾವುದೇ ರೀತಿ ತಪ್ಪಾಗಿರ್ಬಾರ್ದು ಇದರಲ್ಲಿ, ಯಾಕಂದ್ರೆ ಈ ಕೇಸ್ ಮತ್ತೆ ಶುರುವಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಮಗ ಮುಖ ಮುಖ ನೋಡ್ಕೋತಾರೆ. ಅದನ್ನ ನೋಡಿದ್ರೆ ಖಂಡಿತವಾಗ್ಲೂ ಶಕ್ತಿ ಪ್ರಸಾದ್ ಮತ್ತೆ ವಿಕ್ಕಿ ಇಬ್ರು ಕೂಡ ಸೇರ್ಕೊಂಡೇ ಮಾಡಿರ್ಬೋದು ಅಂತ ಅನುಮಾನ ಬರುತ್ತೆ. ಆದ್ರೆ ಇಲ್ಲಿ ವಿಕ್ಕಿ ತಾನು ಮಾಡೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಫ್ರೆಂಡ್ ಜೀವ ಹತ್ರನೂ ಕೂಡ ಅದನ್ನೇ ಹೇಳ್ತಾರೆ, ಕುಡ್ದನ್ ಮತ್ತಲ್ಲೂ ಕೂಡ. ಹಾಗಿದ್ರೆ ಇಲ್ಲಿ ವಿಕ್ಕಿ ಏನು ಮಾಡಿಲ್ವಾ? ಈ ಕಡೆ ಶಕ್ತಿ ಪ್ರಸಾದ್ ಅನುಮಾನ ಬರೋ ಹಾಗೆ ನಡ್ಕೊಂಡಿದ್ಯಾಕೆ? ಈತ ಕಡೆ ರೀತುಗೆ ನೋಡಿದ್ರೆ ಅವಳ ಕಡೆಯವರು ಕಾಲ್ ಮಾಡಿದ್ದೆ, ನೀವು ಹೇಳಿದ ಕೆಲಸ ಮಾಡಿ ಮುಗಿಸಿದೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಮೂವರಲ್ಲಿ ಮಾಡಿದವ್ರು ಯಾರು ಅನ್ನೋ ಒಂದು ಪ್ರಶ್ನೆ. ಇದೆಲ್ಲದಕ್ಕೂ ಮಿಗಿಲಾಗಿ ವೃಂದ ಈ ಒಂದು ಕೆಲಸನ ಮಾಡಿಸಿರಬಹುದು ಅನ್ನೋ ಒಂದು ವಿಷಯ ಕೂಡ ಬಲವಾಗಿ ಕಾಣ್ಸಿಗತ್ತೆ ಅಂತಾನೆ ಹೇಳ್ಬೋದು. ಇದೆಲ್ಲದರ ನಡುವೆ ಇಲ್ಲಿ ಜೆ.ಪಿ. ಪಾಟೀಲ್ ಮನೆಗೆ ಬರ್ತಾರೆ. ಜೆ.ಪಿ. ಪಾಟೀಲ್ ಮನೆಗೆ ಬರ್ತಿದ್ದಾಗನೇ ಇಲ್ಲಿ ಹೆಂಡತಿ, ಸೊಸೆ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಬೃಂದ ಅಂತೂ ನನಗೆ ಗೊತ್ತಿತ್ತು ಮಾವ, ನೀವೇ ಗೆಲ್ಲೋದು ಅಂತ. ಭಾರ್ಗವಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಮುಂದೆ ಗೆಲ್ಲೋಕ್ಕಾಗತ್ತಾ? ಜೆ.ಪಿ. ಪಾಟೀಲ್ ಅಂದರೆ ಏನು? ನಿಮ್ಮ ಬುದ್ಧಿವಂತಿಕೆ ಮುಂದೆ ಅವಳು ಏನೇನು ಅಲ್ಲ. ನನ್ಗೆ ಗೊತ್ತಿತ್ತು ನೀವೇ ಗೆಲ್ಲೋದು ಅಂತ. ಕಂಗ್ರ್ಯಾಚುಲೇಷನ್ ಮಾವ ಅಂತ ಹೇಳ್ತಿದ್ದಾರೆ. ಈ ಕಡೆ ಜೆ ಪಿಗೆ ಅವರ ಹೆಂಡತಿ ನಿರ್ಮಲಾ ಪಾಟೀಲ್ ಕೂಡ, ಹೌದು ಜೆಪಿ, ಖಂಡಿತವಾಗ್ಲೂ ತುಂಬ ಖುಷಿ ಆಗ್ತದೆ, ಆದರೂ ಯಾಕೆ ನಿಮ್ಮ ಮುಖದಲ್ಲಿ ಖುಷಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಮ್ಮ, ತಮ್ಮ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ರೀತು ಕೂಡ ಬಂದಿದೆ. ಜೆಪಿ, ದೊಡ್ಡಪ್ಪ ಏನಾಯ್ತು, ಕೇಸ್ ಗೆದ್ರಿ ಅಲ್ವಾ, ಇನ್ನು ಮುಂದೆ ಇದು ಈ ಒಂದು ಕೇಸ್ ಯಾವುದೇ ರೀತಿ ನಿಲ್ಲೋದಿಲ್ಲ ಅಲ್ವಾ ಅಂತಕ, ಹೌದು ಕೇಸ್ ಮುಗೀತು, ನಾಳೆ ಒಂದು ಹಿಯರಿಂಗ್ ಇರುತ್ತೆ ಇನ್ನು ಒಂದು ತಿಂಗಳಲ್ಲಿ, ಆಗ ಕೊನೆ ಹಿಯರಿಂಗಲ್ಲಿ ಎಲ್ಲ ಕೂಡ ಮುಗ್ದು ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಫುಲ್ ಖುಷಿ ಆಗ್ತದೆ ರೀತುಗೆ. ಜೊತೆಗೆ ಎಲ್ಲಿ ಸಂಧ್ಯಾ, ನಾನು ಸಂಧ್ಯಾ ಬರ್ತಾಳೆ ನಿಮ್ಮ ಜೊತೆ ಅಂತ ಅನ್ಕೊಂಡಿದ್ದೆ ಅಂತ ಕೂಡ ಹೇಳ್ತಿದ್ರೆ, ಇಲ್ಲಿ ಎಲ್ಲಿ ಬರ್ತಾಳೆ ಅವಳು, ಖಂಡಿತವಾಗ್ಲೂ ಮುಖ ಇದೆಯಾ ಅವಳಿಗೆ ಬರೋದಕ್ಕೆ ಅಂತ ನಿರ್ಮಲಾ ಪಾಟೀಲ್ ಹೇಳ್ತಿದ್ದಾರೆ. ಈ ಕಡೆ ಸಾಕ್ಷಿ ಅವರಂತೂ ಅಯ್ಯೋ ಕಾಲ್ ಕೈ ಇಟ್ಕೊಂಡು ಬರ್ತಾಳೇನೋ ಅಂತ ಅನ್ಕೊಂಡ್ಬಿಟ್ಟಿದೆ, ಆದ್ರೆ ಬರಲೇ ಇಲ್ವಲ್ಲ ಅವಳು ಅಂತ ಸಾಕ್ಷಿ ಹೇಳಿದಾಗ ಇಲ್ಲಿ ಜೆಪಿ ಸಂಧ್ಯಾ ಬರೋದಿಲ್ಲ ಅಂದಾಗ ಸಂಧ್ಯಾ ಅಲ್ಲಿ ಬರ್ತಾಳೆ, ಅವಳಂತೂ ಬರೋದೇ ಇಲ್ಲ ಅಂತ ರೀತು ಹೇಳ್ಬಿಡ್ತಾಳೆ. ಇದನ್ನ ಕೇಳಿದ ಜೆ ಪಿಗೆ ಶಾಕ್ ಆಗುತ್ತೆ. ರೀತುನೇ ನೋಡ್ತಿದ್ದಾರೆ. ತದ ನಂತರ ಇಲ್ಲಿ ನೀನು ಹೇಗೆ ಹೇಳ್ತಿದ್ಯಾ ಅಂದಾಗ ನೀವೇ ಹೇಳಿದ್ರಲ್ವ ದೊಡ್ಡಪ್ಪ ಅಂತ ಮಾತು ತೇಲಿಸ್ಬಿಡ್ತಾಳೆ ರೀತು. ತದನಂತರ ಇಲ್ಲಿ ಜೆಪಿ ಸಂಧ್ಯಾ ಬರೋದಿಲ್ಲ, ಯಾಕಂದ್ರೆ ಸಂಧ್ಯಾ ಬದುಕಿಲ್ಲ ಅಂತ ಹೇಳ್ಬಿಡ್ತಾರೆ. ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ, ಕುಸ್ತು ಹೋಗ್ತಾರೆ. ಈ ಕಡೆ ಅಮ್ಮ ಶಕುಂತಲಾ ಅಂತೂ ಫುಲ್ ಶಾಕ್ ಆಗಿದ್ದಾರೆ. ಈ ಕಡೆ ಜೆಪಿ ನಿಜವಾಗ್ಲೂ ಸಂಧ್ಯಾನ ಯಾರೋ ಸಾಯಿಸ್ಬಿಟ್ಟಿದ್ದಾರೆ, ಅಷ್ಟು ಎಲ್ಲ ಅವಳ ಮೇಲೆ ದೌರ್ಜನ್ಯ ಕೂಡ ಆಗಿದೆ ಅಂತ ಹೇಳ್ತಿದ್ರೆ ಇಲ್ಲಿ ರೀತು ಖುಷಿ ಪಡ್ತಿದ್ದಾಳೆ. ಇಲ್ಲಿ ರೀತುಗೆ ಸಂಧ್ಯಾಗೆ ಏನಾಯ್ತು ಅನ್ನೋದಲ್ಲ, ಜಸ್ಟ್ ವಿಕ್ಕಿ ಅದರಿಂದ ಕೇಸಿಂದ ಆಚೆ ಬಂದ ಅನ್ನೋದೇ ಖುಷಿ. ಈ ಕಡೆ ಜಯಂತ್ ಅವರು ಏನಿದು, ಸಂಧ್ಯಾ ಈ ಮನೆ ಮಗಳಾಗಿದ್ಲು, ಅಂತವಳು ಸಾವಾಗಿದ್ರೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ ರೀತು ಅಂತ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಅಂದ್ರೆ ಈ ಕೇಸ್ ಮುಗಿದ್ರೆ ಅಣ್ಣ ಮತ್ತೆ ವಂದನ ಮದುವೆ ಆಗುತ್ತೆ ಅಂತ ನಾನು ಆ ರೀತಿ ಮಾತಾಡಿದೆ ಅಪ್ಪ ಅಷ್ಟೇ ಅಂತ ಹೇಳಿ ರೀತು ಹೇಳ್ಬಿಡ್ತಾಳೆ. ತದನಂತರ ಈಗಲಾದ್ರೂ ಸಮಾಧಾನ ಆಯ್ತಾ ನಿನಗೆ, ಕೊನೆಗೂ ಸಂಧ್ಯಾ ಸಾವಿಗೆ ಕಾರಣ ಆಗ್ಬಿಟ್ಟಿಯಲ್ಲ, ಪಾಪ ಆ ಹುಡುಗಿ ಏನು ಅನ್ಯಾಯ ಮಾಡಿತ್ತು ಅಂತ ಹೇಳಿ ತಮ್ಮ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಜೆಪಿ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಿದ್ರೆ ಈ ಕಡೆ ಅಮ್ಮ ಎಲ್ಲಿಗೆ ಹೋಗ್ತಿದ್ಯಾ ಜೆಪಿ, ನೀನು ಇಷ್ಟೆಲ್ಲ ಅನ್ಯಾಯ ಮಾಡ್ತಿದ್ರು ನಾನು ನೋಡ್ಕೊಂಡು ಯಾಕೆ ಸುಮ್ಮನಿದ್ದೆ ಗೊತ್ತಾ, ನಿಜವಾಗ್ಲೂ ನಿನ್ನಲ್ಲಿ ಇರ್ತಕ್ಕಂಥ ಮೂಲ ತತ್ವ ನಿನ್ನಿಂದ ಅಳಿಸು ಹೋಗೋದಿಲ್ಲ ಅಂತ. ನಾನು ನಿನ್ನೆ ಹೇಳ್ದಾಗ ನಿನ್ನ ಲಾಯರ್ ಮಾಡಿಸ್ದೆ, ಲಾಯರ್ ಮಾಡಬೇಕು ಅಂತ ಆಸೆ ಪಟ್ಟೆ, ಆದರೆ ನೀನು ಎಲ್ಲವನ್ನ ಕೂಡ ಮರ್ತ್ಬಿಟ್ಯಾ ಜೆಪಿ, ನಿಜವಾಗ್ಲೂ ನೀನೇನಾ ನನ್ನ ಮಗ ಜೆಪಿ ಅಂತ ಅನ್ನಿಸ್ತದೆ. ಒಂದು ಕೇಸು, ಒಂದು ಜಸ್ಟ್ ಒಂದು ಕೇಸ್ ಗೆಲ್ಲೋಕ್ಕೋಸ್ಕರ ಸಂಧ್ಯಾ ಕತೆನೇ ಮುಗಿಸುವಷ್ಟು ದುಷ್ಟ ಆಗ್ಬಿಟ್ಯಾ ನೀನು ನಿಜವಾಗ್ಲೂ ನಿನ್ನಂಥವನು ನನ್ನ ಮಗ ಅನ್ಕೊಳ್ಳೋದಕ್ಕೆ ಅಸಹ್ಯ ಆಗ್ತದೆ. ಏನು ಅನ್ನಿಸ್ತಿಲ್ವಾ ನಿನಗೆ? ಒಂದು ಸಾವಿಗೆ ಕಾರಣ ಆಗ್ಬಿಟ್ಟಿಯಲ್ಲ ನೀನು ಅಂತ ಹೇಳಿ ಅಮ್ಮ ಶಕುಂತಲಾ ರೊಚ್ಚಿಗೆದ್ದಿದ್ದಾರೆ. ನಿಜವಾಗ್ಲೂ ಜಿ.ಪಿ ಕುಸ್ತೋಗಿದ್ದಾರೆ ಅಂತಾನೆ ಹೇಳ್ಬೋದು. ಕೇಸ್ ಗೆದ್ದಿದ್ದ ಖುಷಿನೇ ಇಲ್ಲ. ಹಾಗಿದ್ರೆ ನಿಜವಾಗ್ಲೂ ಅವರಮ್ಮ ಹೇಳೋ ರೀತಿಯಲ್ಲಿ ನಿಜವಾಗ್ಲೂ ಜೆ.ಪಿಗೆ ಯಾರ ಒಂದು ಪ್ರಾಣ ತೆಗೆಯೋ ಉದ್ದೇಶ ಇಲ್ಲ. ಅದರಲ್ಲೂ ಒಂದು ಹೆಣ್ಮಗಳ ಮೇಲೆ ಇಂಥ ಒಂದು ದೌರ್ಜನ್ಯ ಮಾಡಿ ಜೀವ ತೆಗೆಯತಕ್ಕಂಥ ಒಂದು ಕೆಟ್ಟ ವ್ಯಕ್ತಿ ಅಲ್ಲ ಅನ್ನೋದು ಇದರಿಂದ ನಮಗೆ ಗೊತ್ತಾಗ್ತದೆ. ತದನಂತರ ಕುಸ್ತು ಹೋದಂಥ ಜಿ.ಪಿ ಹಾಗೆ ರೂಮಿಗೆ ಹೋಗ್ಬಿಡ್ತಾರೆ. ಇತ್ತ ಕಡೆ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ ಪೊಲೀಸ್. Because Bhargavi family ಎಲ್ಲರೂ ಕೂಡ ಸಂಧ್ಯಾನ ನೋಡೋಕೆ ಅಂತ ಬಂದಿದ್ದಾರೆ. ಅಲ್ಲಿ ಜಿ.ಪಿ ಕಡೆ ಶಕ್ತಿ ಪ್ರಸಾದ್ ಕಡೆ ಇರ್ತಕ್ಕಂಥ ಪೊಲೀಸ್ ನಿಮ್ಮಿಂದಾನೇ ಇದೆಲ್ಲ ಆಗಿದ್ದು, ಹುಡುಗಿಗೆ ನ್ಯಾಯ ಕೊಡಿಸ್ತೀನಿ ಅದು ಇದು ಅಂತ ಮಾಡಿ ಆಕೆನ ಸಾಯಿಸೇ ಬಿಟ್ರಲ್ಲ, ಇದೆಲ್ಲದಕ್ಕೂ ಕೂಡ ನೀವೇ ಕಾರಣ ಅಲ್ವಾ? ನಿಮ್ಗೇನು ಕೂಡ ಅನ್ನಿಸ್ತಿಲ್ವಾ? ಅವ್ರ ಅಮ್ಮ ಬಂದ್ರೆ ಏನು ಮಾಡ್ಬಹುದು ನೀವು? ಯಾವ ರೀತಿ ಅವ್ರ ಅಮ್ಮನ ಫೇಸ್ ಮಾಡ್ತೀರಾ ನೀವು? ನಿಜವಾಗ್ಲೂ ನಾನು ಆಗಿದ್ದಿದ್ರೆ ಕೆರೆನೋ ಬಾವಿನ ನೋಡ್ಕೋತಿದ್ದೆ, ಇಷ್ಟು ಧೈರ್ಯವಾಗಿ ಬಂದು ನಿಲ್ತಾ ಇರ್ಲಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿಗೆ ಸಂಧ್ಯಾ ಅಮ್ಮ ಬಂದೇ ಬಿಡ್ತಾರೆ. ತನ್ನ ಮಗಳನ್ನ ನೋಡಿ ಕಣ್ಣೀರು ಹಾಕ್ತಿದ್ದಾರೆ. ಇಲ್ಲಿ ನನ್ನ ಮಗಳ ಸಾವಿಗೆ ಕಾರಣ ಆದವ್ರು ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ ಅಂತಿದ್ದಾರೆ. ನನ್ನ ಮಗಳು ನಿನ್ ಮೇಲೆ ನಂಬಿಕೆ ಇಟ್ಟಿಲ್ಲಲ್ಲಮ್ಮ, ಅಕ್ಕ ಇದ್ದಾರೆ ನಮ್ಮನ್ನು ನೋಡ್ಕೋತಾರೆ ಅಂತ, ಅದೇ ಏನ್ ಮಾಡಿದೆ, ನನ್ನ ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿ ನನ್ನ ಮಗಳನ್ನ ಕೊಡ್ಕೊಂಡ್ ಬಂದು ಸಾಯಿಸೇ ಬಿಟ್ಟಿಯಲ್ಲ ನೀನು, ನಮಗೆ ನ್ಯಾಯನೇ ಬೇಕಾಗಿರ್ಲಿಲ್ಲ. ನಾಲ್ಕು ಜನ ಮನೆ ಕೆಲಸ ಮಾಡ್ಕೊಂಡು ಹೇಗೋ ನಮ್ಮ ಜೀವನ ಸಾಗಿಸ್ತಿದ್ವಿ, ಆದ್ರೆ ನ್ಯಾಯ ನೀತಿ ಅಂತ ಹೇಳಿ ನನ್ನ ಮಗಳನ್ನೇ ಸಾಯಿಸ್ಬಿಟ್ಟಿಯಲ್ಲ. ದೊಡ್ಡೋರ್ ವಿರುದ್ಧ ಹೋರಾಟ ಮಾಡೋಕ್ಕಾಗತ್ತೆ? ಖಂಡಿತವಾಗ್ಲೂ ಅದೆಲ್ಲ ಇರೋದು ದೊಡ್ಡೋರಿಗೆ ಮಾತ್ರ, ನಮ್ಗಲ್ಲ ಅಂತ ಹೇಳಿ ಭಾರ್ಗವಿನ ಪ್ರಶ್ನೆ ಮಾಡ್ತಿದ್ದಾರೆ. ಭಾರ್ಗವಿಗೆ ಏನೇ ಹೇಳಬೇಕು ಗೊತ್ತಾಗ್ತಿಲ್ಲ. ಕೊನೆಗೂ ನನ್ನ ಮಗಳ ಸಾವಿಗೆ ಕಾರಣ ಆದವರು ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತಂದ್ರೆ ಇಲ್ಲಿ ಭಾರ್ಗವಿ ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಿಸ್ತೆ, ನಾನು ಸುಮ್ಮನೆ ಇರುವುದಿಲ್ಲ ಅಂತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಜೊತೆ ನಾನು ನಿಲ್ತೀನಿ ಅಂತ ಹೇಳಿ ಅರ್ಜುನ್ ಬಂದಿದ್ದಾರೆ. ಅದೆಲ್ಲದರ ನಡುವೆ ಆ ಕಡೆ ಶಕುಂತಲ ಅವರು ಭಾರ್ಗವಿಯನ್ನ ಭೇಟಿ ಮಾಡ್ತಾರೆ. ಈ ಕಡೆ ಭಾರ್ಗವಿ, ಅಮ್ಮ ಜಿ.ಪಿ ನಿಮ್ಮ ಮಗ ಅವ್ರಿಗೇನು ಅನ್ಸೋದಿಲ್ವಾ? ನಿಮ್ಮನೇಲೂ ಕೂಡ ಇನ್ನೊಬ್ಬ ಮಗ ಇದ್ದಾನೆ ಅವ್ರಿಗೆ ಅಂತ ಹೇಳ್ತಾರಲ್ವಾ, ಅವಳು ಹೇಗೆ ನಿಮ್ಮ ಮನೆಗೆ ನಂಬಿಕೆ ಇಟ್ಟು ಮದುವೆ ಆಗಿ ಬರ್ತಾಳೆ ಅಂತಕ ನೀನೇ ಅದಮ್ಮ, ಹೇಗೆ ಅರ್ಥ ಮಾಡಿಸ್ಲಿ ನಿನ್ಗೆ ಅಂತ ಶಕುಂತಲ ಅನ್ಕೋತಾರೆ. ಹೌದು, ನೀನ್ ಕುತ್ಕೆಲಿ ಏನೋ ಅರಿಶಿನ ದಾರ ಕಾಣಿಸ್ತದೆ, ಮದುವೆ ಆಯ್ತಾ ನಿಂದು ಅಂತ ಪ್ರಶ್ನೆ ಮಾಡ್ತಾರೆ. ಹಾ, ಮದುವೆ ಆಗೋಯ್ತು, ನನ್ನ ಅಸಿಸ್ಟೆಂಟ್ ಜೊತೆ, ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಿಸ್ಟೆಂಟ್ ಜೊತೆ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ಭಾರ್ಗವಿ ಶಕ್ತಿ ಪ್ರಸಾದ್ ಮನೆಗೆ ಹೋಗ್ತಾರೆ. ಅಲ್ಲಿ ಜಿ.ಪಿ ಕೂಡ ಇರ್ತಾರೆ. ನಿಮ್ಗೇನು ಅನ್ನಿಸ್ತಿಲ್ವಾ, ನಿಮ್ಮ ಮನೆ ಕೆಲಸ ಮಾಡ್ತಿರೋ ಹುಡುಗಿ ಸಾವಾಗಿದೆ, ಅವಳ ಮೇಲೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಆದ್ರೂ ಕೂಡ ಇಂಥವ್ರ ಜೊತೆ ಸೇರ್ಕೊಂಡು ನಡ್ಕೋತಿದ್ರಲ್ಲ ನೀವಿನ್ನ ಮನುಷ್ಯರ? ಖಂಡಿತವಾಗ್ಲೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಿಮ್ಮಾಟ ನಡೆಯುವುದಿಲ್ಲ, ಮತ್ತೆ ಕೇಸ್ ಜೊತೆ ನಿಮ್ಮನ್ನ ಎದುರಾಗ್ತಾ ಇದ್ದೀನಿ, ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾಳೆ. ಭಾರ್ಗವಿ ಪ್ರಕಾರ ವಿಕ್ಕಿನೇ ಇದನ್ನೆಲ್ಲ ಮಾಡಿರೋದು. ಅದು ಹಾಗಿದ್ರೆ ನಿಜವಾಗ್ಲೂ ವಿಕ್ಕಿನ ಮಾಡಿರೋದು ಶಕ್ತಿ ಪ್ರಸಾದ, ರೀತೂನ, ಬೃಂದಾನ ನಾಲ್ವರಲ್ಲಿ ಮಾಡಿದವ್ರು ಯಾರಪ್ಪ? ಇದನ್ನ ಖಂಡಿತವಾಗ್ಲೂ ಭಾರ್ಗವಿ ಕಂಡು ಹಿಡಿತಾಳ. ಏನಾಗತ್ತೆ ಇದರ ನಡುವೆ ಅರ್ಜುನ ಜಿ.ಪಿ ಪಾಟೀಲ್ ಮಗ ಅನ್ನೋ ವಿಷಯ ಗೊತ್ತಾಗತ್ತಾ? ಭಾರ್ಗವಿ ಸೊಸೆಯಾಗಿ ಜಿ.ಪಿ ಮನೆಗೆ ಎಂಟ್ರಿ ಕೊಡ್ತಾಳ, ನೋಡ್ಬೇಕು.